ಎಲ್ಲರೂ ಊಟ ತಿಂಡಿ ಮುಗಿಸಿದಿರ ಅಂತ ಅನ್ಕೊಂಡಿದೀನಿ ಖುಷಿ ಆಯ್ತೈತೆ ಅಣ್ಣ ಇನ್ನು ಇನ್ನೂ ಪೇಮೆಂಟ್ ಆಗಿಲ್ಲ ಪೇಮೆಂಟ್ ಆದ ತಕ್ಷಣ ಕೊಡಿಸ್ತೀರಿ ಬಿಗ್ ಬಾಸ್ ಅಣ್ಣ ಇದಾದ ಇದಾದ್ಮೇಲೆ ಕೊಡ್ತಿರೋ ಅಂತ ಅನ್ಕೊಂಡಿದಿರಿ ಆಮೇಲೆ ಬಿಗ್ ಬಾಸ್ ಮುಗಿದ್ಮೇಲೆ ನನ್ನ ಫಸ್ಟ್ ಸಿನ್ಮಾ ಇದು ತುಂಬಾ ವರ್ಷಗಳ ಒಂದು ಸತತ ಪ್ರಯತ್ನದಿಂದ ಈ ಒಂದು ಸಿನಿಮಾ ತುಂಬಾ ಅಚ್ಚುಕಟ್ಟಾಗಿ ಬಂದಿದೆ ಮೊನ್ನೆ ಟ್ರೈಲರು ಮತ್ತು ಸಿನಿಮಾನೆಲ್ಲ ಅಣ್ಣ ತೋರಿಸಿದ್ರು ಅದ್ಭುತವಾಗಿ ಸಿನಿಮಾ ಬಂದಿದೆ ಭಾರಿ ಖುಷಿಯಾಗುತ್ತೆ ಕಾಮಿಡಿ ಕಿಲಾಡಿ ಮುಗಿಸಿದ ತಕ್ಷಣವೇ ಅಣ್ಣ ಆಫರ್ ಕೊಟ್ಟು ಈ ಸಿನಿಮಾ ನೀನು ಮಾಡಬೇಕು ಅಂದರು ನಾನು ಬಿಡು ಒಂದು ಎರಡು ಮೂರು ಪಂಚ್ ಹೊಡೆದು ನಗಸ್ಬಿಡೋಣ ಶಾಕು ರಿಯಾಕ್ಷನ್ ಎಲ್ಲ ಕೊಟ್ಟು ತಿನ್ಕೊಂಬಿಡೋಣ ಅಂದ್ಕೊಂಡು ಹೋದೆ ಸೆಟ್ಗೆ ಆದರೆ ಅದು ಹಂಗಲ್ಲ ಅದರ ಆಪೋಸಿಟ್ ಕ್ಯಾರೆಕ್ಟರ್ ಇದು ಏನು ಮಾಡಬೇಡಪ್ಪ ನೀವು ಸುಮ್ಮನೆ ನಿಂತ್ಕೋ ಅಂತ ಇದು ಯಾಕೆ ಕ್ಯಾರೆಕ್ಟರ್ ಇದು ಹೆಂಗೆ ಆ್ಯಕ್ಟ್ ಮಾಡೋದು ನನಗೆ ಆ್ಯಕ್ಟ್ ಮಾಡೋಕೆ ಆ್ಯಕ್ಟ್ ಮಾಡಿ ಬಂದಾಗೆಲ್ಲ ಏ ನಾನೇನು ಆ್ಯಕ್ಟ್ ಮಾಡಿಲ್ಲ ಬಿಡಿ ಇದರಲ್ಲಿ ಅಂತ ಅಭಿಗೆಲ್ಲ ಹೇಳೋದು ಅಭಿ ಏನಾದರೂ ಮಾಡೋದ್ ನಂತ ಇಲ್ಲ ಮಗ ಚೆನ್ನಾಗಿ ಮಾಡಿಸೋರು ಅಂತ ಇವ್ರು ಅನ್ನೋದು ಆಮೇಲೆ ದೀಕ್ಷಿತ ಅಣ್ಣ ಹಂಗೆಲ್ಲ ಫೈಟು ಗೀಟು ಎಲ್ಲ ಹೊಡಿತಾರೆ ನೋಡಿದ್ರೆ ನಮ್ಮ ಸುಮ್ಮನೆ ತಾಂಡೋಗಿ ನಿಲ್ಸಿ ಡೈಲಾಗ್ ಹೇಳೋರು ಇದೇನು ಒಂದು ಶಾಕ್ ಇಲ್ಲ ರಿಯಾಕ್ಷನ್ ಇಲ್ಲ ಕಾಮಿಡಿಯನ್ನು ನಾನು ಒಂದು ಕಾಮಿಡಿನು ಮಾಡ್ತಿಲ್ಲ ಏನಾಯ್ತೈತಿ ಇಲ್ಲಿ ಅಂತ ನನಗೆ ಶಾಕು ಆಮೇಲೆ ಗೊಂದಾಯ್ತು ಅವರು ಒಂದು ಮಾತು ಹೇಳಿದ್ರು ಸಂತು ನೀನು ಕಾಮಿಡಿಲಿ ರಿಯಾಕ್ಷನ್ ಕೊಟ್ಟು ಶಾಕಿಂಗ್ ಕೊಟ್ಟು ಬಂಚೋಡ್ದು ನಕ್ಷದ್ ಬೇಕಾಗಿಲ್ಲ ನಾನು ಏನ್ ಮಾಡ್ತೀನಿ ಅದನ್ನ ಮಾಡು ಅದಲ್ದನೆ ನಿನ್ನೊಳಗಿರೋ ಒಬ್ಬ ಸಂತು ಹೊರಗಡೆ ಬರ್ಬೇಕು ಆ ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಅಂದ್ರು ಅವಾಗ ನಾನು ಅದನ್ನ ಚಾಲೆಂಜ್ ಆಗಿ ತಗೊಂಡು ಅಣ್ಣ ಹೇಳ್ತಾರೆ ಹೇಳ್ತಾರ ಕೇಳ್ಕೊಂಡು ಆ ಸಿನಿಮಾನ ಮುಗಿಸ್ತೇವೆ ಬಟ್ ಸಿನಿಮಾ ನೋಡಿದ್ಮೇಲೆ ಅನಿಸ್ತು ನಿಜವಾಗ್ಲೂ ನಾನ್ ಅಲ್ದೇ ಇರ್ತಕ್ಕಂಥ ಒಂದು ಪಾತ್ರನ ನಾನೊಳಗೆ ಮಾಡಿದ್ದೀನಿ ಒಬ್ಬ ಅದ್ಭುತವಾದಂತ ಗೆಳೆಯ ಒಬ್ಬ ಪ್ರಾಣ ಸ್ನೇಹಿತನ ಗೆಳೆಯ ಸಂತು ಕಾಮಿಡಿ ಮಾಡ್ದನೇ ಒಂದು ಸ್ನೇಹಿತನಾಗೂ ಕೂಡ ಒಂದು ಜೀವ ತುಂಬೋದು ಅಂತ ಅಣ್ಣ ತೋರ್ಸ್ಕೊಟ್ಟೆ ಅವ್ರ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ ಆಮೇಲೆ ಶೂಟಿಂಗ್ ಸೆಟ್ಟಲ್ ಅಷ್ಟೇನೆ ಅಣ್ಣ ಅವರ ಡೆಡಿಕೇಶನ್ ಮುಂದೆ ನಮ್ದೇನು ಅಲ್ಲ ಬಿಡಿ ನಾವೊಂದು ಅರ್ಧ ಗಂಟೆ ಒಂದು ಗಂಟೆ ಲೇಟಾಗಿ ಬಂದ್ರು ಅಣ್ಣ ಏನು ಬೇಜಾರು ಮಾಡ್ಕೊತಾ ಇರಲಿಲ್ಲ ಆಮೇಲೆ ಕಳ್ಸೋದು ಸ್ವಲ್ಪ ಲೇಟಾಗಿ ಕಳ್ಸೋರು ಲೇಟಾಗಿ ಬಂದಿದೆಯಾ ಅಂತ ಆದ್ರೂ ಅವರ ಒಂದು ಡೆಡಿಕೇಶನ್ ಮೂರು ಶೇಡಲ್ ಏನೋ ಬರ್ತಾರೆ ಮೂರು ಶೆಡಲ್ ಅಣ್ಣ ಸಿನಿಮಾ ಮೂರು ಶೆಡಲ್ ಅವ್ರೆ ಪಾಪ ಅದ್ಭುತವಾಗಿ ಆಕ್ಟ್ ಮಾಡೋರೆ ಒಂದು ಸೀನು ನಾನೇ ಫಸ್ಟ್ ಡೇ ಫಸ್ಟ್ ಶೂಟ್ ಅದು ಇಲ್ಲಿ ಬೆಂಗಳೂರಲ್ಲಿ ಸುಲಭ ಶೌಚಾಲಯ ಬೆಂಗಳೂರು ಸುಲಭ ಶೌಚಾಲಯದಲ್ಲಿ ಇವರು ಅದು ಹೆಂಗೆ ಅಂದ್ರೆ ಸುಮ್ ನಿಂದ್ಕಳಕೆ ಆಯ್ತಲ್ಲ ಅದು ತೊಳ್ದೆ ಎಷ್ಟು ವರ್ಷ ಆಗಿ ಫುಲ್ಲು ಸ್ಮೆಲ್ಲು ಅಲ್ಲೇ ಮಲಗವ್ರೆ ಅವ್ರನ್ನ ಸುಮಾರು ರೀಟೇಕ್ ಆಗ್ತಾನೆ ಇದೆ ವಾಷಿಂಗ್ ಮಿಷಿನ್ ಏನು ಇಲ್ಲ ಅಲ್ಲಿ ಅವ್ರನ್ನ ಏನ್ಸ್ಕೊಂಡ್ ಕರ್ಕೊಂಡ್ಬರ್ಬೇಕು ಆ ಸೀನು ಎಷ್ಟು ಸರಿ ರೀಟೇಕ್ ಆದ್ರು ಅದೇ ರೀತಿ ಅವರು ಫುಲ್ ಕೋಪರೇಟ್ ಕೊಟ್ಕೊಂಡು ಆ ಸೀನ್ ನ ಮುಗಿಸಿದ್ರು ಅವಾಗ್ಲೇ ಅನ್ಸ್ಬಿಡ್ತು ಎಂತ ಡೆಡಿಕೇಶನ್ ಆರ್ಟಿಸ್ಟು ಅಣ್ಣ ಅಂತ ಅಣ್ಣ ನಿಜವಾಗ್ಲು ರಿಯಲಿ ಗ್ರೇಟ್ ಅಣ್ಣ ಅದ್ಭುತವಾಗಿ ಮೂಡ್ ಬಂದಿದೆ ಪ್ರತಿ ಸೀನ್ ಗಳನ್ನು ಕೂಡ ತುಂಬಾ ಫ್ಯಾಷನ್ ಆಗಿ ಇದ್ ಬರ್ಬೇಕು ಅಂದ್ರೆ ಇದೇ ತರ ಬರ್ಬೇಕು ಅಂತ ಮಾಡವ್ರೆ ಅರುಣಣ್ಣ ಅರುಣ್ಣ ಒಳ್ಳೇದಾಗಬೇಕು ಯಾಕೆಂದ್ರೆ ಅಣ್ಣ ನಿನ್ನೆ ಒಂದು ಉದಾಹರಣೆ ಹೇಳಿದ್ರು ಮನೆ ದಿವಸ ಅನುಸ್ರಿ ಯಾಕಂದ್ ಆಂಕರಿಂಗ್ ಇದ್ರಲ್ಲಿ ಒಬ್ಬ ಪ್ರೊಡ್ಯೂಸರ್ ಇಷ್ಟಿಟ್ಕೊಂಡು ಸಿನಿಮಾ ಮಾಡೋದು ತುಂಬಾ ಕಷ್ಟ ಯಾಕೆ ಹೇಳಿ ಇಷ್ಟನ್ನು ತೆಗೆದು ಅದು ಅದೇ ಸಿನಿಮಾಕ್ ಹಾಕ್ಬೇಕಾಗುತ್ತೆ ಅದೇ ಇಷ್ಟಿದ್ದಾಗ ಸ್ವಲ್ಪ ತೆಗ್ದಾಕುದ್ರು ಏನು ಪ್ರಾಬ್ಲಮ್ ಆಗಲ್ಲ ಆತರ ಇಷ್ಟ ಇಟ್ಕೊಂಡು ಬಂದು ಸಿನಿಮಾ ಮಾಡ್ತಿರೋದು ಇವರು ದೇವರನ್ನ ಇವ್ರಿಗೆ ಒಳ್ಳೇದಾಗ್ಬೇಕು ಈ ಸಿನಿಮಾ ಒಳ್ಳೇದಾಗಿ ಗೆದ್ದು ಜನ ಥಿಯೇಟರ್ಗೆ ಬಂದು ಕೈ ಹಿಡಿದ್ರೆ ಇನ್ನಷ್ಟು ಸಿನಿಮಾಗಳ ಮಾಡೋಂತ ಒಂದು ಶಕ್ತಿ ಸಿಗುತ್ತೆ ದಯವಿಟ್ಟು ಈ ಸಿನಿಮಾ ಒಳ್ಳೇದಾಗಬೇಕು ಕರ್ನಾಟಕದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವ್ರಗಳಿಗೆ ಕೇಳ್ಕೊಳ್ಳೋದಿಷ್ಟೇ ಒಂದು ವಿಭಿನ್ನ ಪಾತ್ರ ಒಂದು ವಿಭಿನ್ನ ಶೈಲಿಯ ಲವ್ ಸ್ಟೋರಿ ಎರಡು ವರ್ಷಗಳಾದ್ಮೇಲೆ ಈ ತರ ಒಂದು ಅದ್ಭುತವಾದಂತ ಲವ್ ಸ್ಟೋರಿ ಬಂದಿಲ್ಲ ಅಂತ ಅನ್ಕೋತೀನಿ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಆ ನಂದು ಕಾಮಿಡಿ ಅಲ್ಲದೇ ಒಂದು ಅದ್ಭುತವಾದಂತ ಒಂದು ಸ್ನೇಹಿತನ ಪಾತ್ರ ಮಾಡಿದ್ದೀನಿ ದಯವಿಟ್ಟು ಬಂದ್ ನೋಡಿ ಥ್ಯಾಂಕ್ ಯು